ಸ್ನೇಹಿತರೆ, Government Job Update YouTube ಚಾನಲ್ಗೆ ತಮ್ಮೆಲ್ಲರೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಈಗ KPTCLನಲ್ಲಿ ಬರ್ತಕ್ಕಂತಹ Gescom ಕಂಪನಿ ಅಂದ್ರೆ ಈ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಮಿತ್ತ ಇದರಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆ ಮಾಡಿರ್ತಾರೆ. ಈ ಲಿಸ್ಟ್ ಒಳಗೆ ಏನಿರ್ತೈತಪ್ಪ ಅಂತಂದ್ರೆ, ಈಗ ಮೀಸಲಾತಿ ಅನುಗುಣವಾಗಿ ಶೇಕಡಾವಾರು ಕಟಪ್ ಎಷ್ಟು ಇರ್ತೈತಿ, ಮತ್ತು ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಮಾಡ್ಕೊಂಡಿದ್ರು, ಮತ್ತು ಸೂಚಿತ ಹುದ್ದೆಗಳು ಎಷ್ಟಿದ್ದು, ಮತ್ತು ಬ್ಯಾಕ್ಲಾಗ್ಗಳು ಎಷ್ಟಿದ್ದು, ಎಲ್ಲವೂ ಸಂಪೂರ್ಣವಾಗಿ ಪಿನ್ ಟು ಪಿನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡ್ರಿ. ಯಾಕಂದರೆ ಡೈಲಿ ನಿಮ್ಗೆ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಪ್ರತಿಯೊಂದು ಜಾಬ್ಸ್ ಬಗ್ಗೆ ನಿಮ್ಗೆ ಪಿನ್ ಟು ಪಿನ್ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗ್ರಿ. ಯಾಕಂದ್ರೆ ಅದರಲ್ಲೂ ಕೂಡ ಸಂಪೂರ್ಣವಾಗಿ KPTCL pin to pin ಮಾಹಿತಿಯನ್ನು ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ನಮ್ಮ Instagram ಅಕೌಂಟ್ ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿರಿ. ಅಲ್ಲಿಯೂ ಕೂಡ ಪ್ರತಿಯೊಂದು ಮಾಹಿತಿಯನ್ನು ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ನಿಮ್ಗೆ KPTCL ಏನು ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಮ್ಮ Instagram ಅಕೌಂಟ್ನಲ್ಲಿಯೂ ಕಾಂಟ್ಯಾಕ್ಟ್ ಆಗ್ಬೋದು. ಅಲ್ಲಿಯೂ ಕೂಡ ಎಲ್ಲ ರೀತಿಯ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತಾನೆ. ಸ್ನೇಹಿತರೆ, KPTCL PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಅಲ್ಲಿ ಹೋಗಿ ನೀವು PDF check ಮಾಡ್ಕೋಬೋದು. ನಿಮ್ಮ ಕ್ಯಾಟಗರಿ ವೈಸ್ ಎಷ್ಟೆಷ್ಟು ಶೇಕಡ ಅವ್ರ ಕಟಪ್ ನಿಂತೈತಿ ಅಂತ ಅಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಟೋಟಲ್ ಆಗಿ 155 ಸೂಚಿತ ಹುದ್ದೆಗಳು ಇದ್ದಿರ್ತವೆ. ಇದರೊಳಗೆ 70 ಬ್ಯಾಕ್ಲಾಗ್ ಹುದ್ದೆಗಳ ಖಾಲಿ ಇದ್ದಿರ್ತವೆ. ಮತ್ತು ಮೀಸಲಾತಿ ಅನುಗುಣವಾಗಿ ಇಲ್ಲಿ ಶೇಕಡಾವಾರು ಕಟಪ್ ನೋಡ್ತಾ ಹೋದಾದ್ರೆ, ಇಲ್ಲಿ ನೋಡ್ರಿ, 2A ಮಾಜಿ ಸೈನಿಕ ಅಭ್ಯರ್ಥಿಗಳಲ್ಲಿ ಅಂದರೆ 2A X ಸರ್ವಿಸ್ಮನ್ದಲ್ಲಿ ಟೋಟಲಾಗಿ ಒಂದು ಸೂಚಿತ ಹುದ್ದೆಗಳು ಖಾಲಿ ಇದ್ದಿರ್ತೈತಿ. ಇಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮತ್ತು ಕಟಪ್ ನೋಡ್ರಿ, ಶೇಕಡಾವಾರು ಕಟಪ 56.32 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು ಇದು ಡೇಟ್ ಆಫ್ ಬರ್ತ್ ಇದೇನು ಬೇಡ. ಎರಡನೇ ಪೋಸ್ಟ್ ನೋಡ್ರಿ, 2A ವಿಕಲಚೇತನ ಅಭ್ಯರ್ಥಿಯಲ್ಲಿ ಟೋಟಲಾಗಿ 18 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ 0. ಇದಕ್ಕೆ ಜೀರೋಪ್ಪ ಅಂತಂದ್ರೆ ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 17 ಹುದ್ದೆಗಳನ್ನು 2A ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಮತ್ತು ಎರಡನೇ ನೋಡ್ರಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಮತ್ತು ಮೂರನೇದು ನೋಡ್ರಿ, 2A ಸಾಮಾನ್ಯ ಅಂದ್ರೆ 2A ಜನರಲ್ದಲ್ಲಿ ಟೋಟಲ್ ಆಗಿ 7 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ ನೋಡ್ರಿ, ತಾತ್ಕಾಲಿಕವಾಗಿ ಆಯ್ಕೆಗೊಂಡಂಥ ಅಭ್ಯರ್ಥಿಗಳು ನೋಡ್ರಿ, 24 ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, ಇದರಲ್ಲಿ ಟೋಟಲ್ ಆಗಿ 7 ಪೋಸ್ಟ್ಗಳು ಖಾಲಿ ಇದಾವೆ. ಇದಕ್ಕೆ 24 ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮತ್ತು ಇವರ ಶೇಕಡಾವಾರು ಕಟಪ್ ನೋಡ್ರಿ, 95.20 ಈ ರೀತಿಯಾಗಿ ಕಟಪ್ ಇರ್ತೈತಿ. ಮತ್ತು 2A ಗ್ರಾಮೀಣ ಇದರಲ್ಲಿ ನೋಡ್ರಿ, ಸೂಚಿತ ಹುದ್ದೆಗಳು 5 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. 5 ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, 96 96 ಈ ರೀತಿಯಾಗಿ ಶೇಕಡಾವಾರು ಕಟಪ್ ನಿಂತಿರ್ತೈತಿ ಸ್ನೇಹಿತರೆ. ಮತ್ತು ಇಲ್ಲಿ ನೋಡ್ರಿ, ಆಗಲೇ ತಿಳಿಸ್ಕೊಟ್ಟಂತೆ ಈ PDF ನೋಡ್ರಿ, ಈ PDF ನಿಮಗಾಗಿ ನಾವು ಒಂದು ಚಾನಲ್ ಕ್ರಿಯೇಟ್ ಮಾಡ್ರಿ, Telegram channel. ಆ ಚಾನಲ್ ಒಳಗೆ ಇದನ್ನು ಹಾಕಿರ್ತೀನಿ. ಅಲ್ಲಿ ಹೋಗಿ ನೀವು ನಮ್ಗೆ ಚೆಕ್ ಮಾಡ್ಕೋಬೋದು. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ, ಆಗಲೇ ತಿಳಿಸ್ಕೊಟ್ಟಂತೆ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಮ್ಮ Instagram ಅಕೌಂಟ್ ಇರ್ತೈತಿ, ಅಲ್ಲಿಯೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಇಲ್ಲಿ ನೋಡ್ರಿ, 2B ಗ್ರಾಮೀಣ ಇದರಲ್ಲಿ ಟೋಟಲ್ ಆಗಿ ಒಂದು ಪೋಸ್ಟ್ಗಳು ಖಾಲಿ ಇದ್ದಿರ್ತೈತಿ. ಇಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇವ್ರ ಕಟಪ್ ನೋಡ್ರಿ, ಶೇಕಡ ಅವ್ರ ಕಟಪ 96.80 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಮತ್ತು 3A ಇಲ್ಲಿ ನೋಡ್ರಿ, 3A ವಿಕಲಚೇತನ ಅಭ್ಯರ್ಥಿಗಳಲ್ಲಿ 5 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ ಯಾರನ್ನು ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ. ಎದಕ್ಕಂತ ಕೊಟ್ಟಿರ್ತಾರೆ ನೋಡ್ರಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 5 ಹುದ್ದೆಗಳನ್ನು 3A ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಇದರಲ್ಲಿ ಯಾರೂ ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ. ಆದ್ದರಿಂದ ಇವು 5 ಹುದ್ದೆಗಳನ್ನು ಇಲ್ಲಿ ನೋಡ್ರಿ 3A ಸಾಮಾನ್ಯ ವರ್ಗಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಮತ್ತು 3A ಗ್ರಾಮೀಣ ಅಭ್ಯರ್ಥಿಗಳಲ್ಲಿ ನೋಡ್ರಿ, ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ. ಇಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, ಶೇಕಡಾವಾರು ಕಟಪ್ಪ 96.48 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಮತ್ತು 11ನೇದು ನೋಡ್ರಿ, 3B ವಿಕಲಚೇತನ ಅಭ್ಯರ್ಥಿಗಳಲ್ಲಿ 7 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇಲ್ಲಿ ಕೂಡ ಯಾರನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡಿರುವುದಿಲ್ಲ. ಎದಕ್ಕಂತ ನೋಡ್ರಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 6 ಹುದ್ದೆಗಳನ್ನು 3B ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಮತ್ತು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. 6 ಹುದ್ದೆಗಳನ್ನು 3B ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಮತ್ತು ಅದ್ರ ಜೊತೆಗೆ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿರ್ತೈತಿ. ಮತ್ತು ಇಲ್ಲಿ ನೋಡ್ರಿ, 3B ಸಾಮಾನ್ಯದಲ್ಲಿ 2 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇಲ್ಲಿ 8 ಮಂದಿನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, ಕಟಪ್ಪ 95.68 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಮತ್ತು 3B ಗ್ರಾಮೀಣದವ್ರು ನೋಡ್ಕೋಬೋದು ನೀವು. ಮತ್ತು ಅದೇ ರೀತಿಯಾಗಿ ಪ್ರವರ್ಗ ಕ್ಯಾಟಗರಿ 1 ವಿಕಲಚೇತನ ಅಭ್ಯರ್ಥಿಗಳಲ್ಲಿ 6 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ ಕೂಡ ಯಾರನ್ನು ಕೂಡ ಸೆಲೆಕ್ಟ್ ಮಾಡಿರುವುದಿಲ್ಲ. ಎದಕ್ಕಂದ್ರೆ 6 ಹುದ್ದೆಗಳನ್ನು ಪ್ರವರ್ಗ 1ಕ್ಕೆ ವರ್ಗಾಯಿಸಲಾಗಿದೆ ಮತ್ತು ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿರ್ತೈತಿ. ಯಾಕಂದ್ರೆ ಇಲ್ಲಿ ಯಾರು ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ. ಅದಕ್ಕಾಗಿ ಈ ಹುದ್ದೆಗಳನ್ನ ಇಲ್ಲಿ ನೋಡ್ರಿ ಪ್ರವರ್ಗ 1ಕ್ಕೆ ವರ್ಗಾಯಿಸಲಾಗಿದೆ ಮತ್ತು ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿರ್ತೈತಿ. ಮತ್ತು ಪ್ರವರ್ಗ 1 ಸಾಮಾನ್ಯದಲ್ಲಿ ನೋಡ್ರಿ 2 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇಲ್ಲಿ 7 ಮಂದಿನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, ಕಟಪ್ ಅವ್ರದ 95.52 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಮತ್ತು ಪ್ರವರ್ಗ 1 ಆತು, ಸಾಮಾನ್ಯ ಮಾಜಿ ಸೈನಿಕ ಅಭ್ಯರ್ಥಿಗಳದಾತು, ಇವೆಲ್ಲ ನೀವು ನೋಡ್ಕೋಬೋದು. ಇದ್ರ ಜೊತೆಗೆ ಇಲ್ಲಿ ನೋಡ್ರಿ, ಸಾಮಾನ್ಯ ವಿಕಲಚೇತನ ಅಭ್ಯರ್ಥಿಗಳಲ್ಲಿ 13 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ ನೋಡ್ರಿ, 10 ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, ಕಟಪ್ಪ 43.20. ಇಲ್ಲಿ ನೋಡ್ರಿ, ಅತಿ ಕಡಿಮೆ ಕಟಪ್ಪ 43.20 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಇಲ್ಲಿ ನೋಡ್ರಿ, ಒಂದು ಹುದ್ದೆಯನ್ನು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿರ್ತೈತಿ ಮತ್ತು 2 ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಿರ್ತಾರೆ. ಮತ್ತು ಸಾಮಾನ್ಯ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಲ್ಲಿ 2 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, 98.08 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಮತ್ತು ಸಾಮಾನ್ಯ ಇಲ್ಲಿ ನೋಡ್ರಿ, ಇದರಲ್ಲಿ ಕೂಡ 96.96 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಮತ್ತು ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳಲ್ಲಿ 2 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, 94.88 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಇವೆಲ್ಲ ನೀವು ನೋಡ್ಕೋಬೋದು ಸ್ನೇಹಿತರೆ. ಇದ್ರ ಜೊತೆಗೆ ಇಲ್ಲಿ ನೋಡ್ರಿ, ಇಲ್ಲಿ ಅಪ್ಲಿಕೇಶನ್ ಹಾಕಿದಂಥ ಅಭ್ಯರ್ಥಿಗಳದ ಇಲ್ಲಿ ನೋಡ್ರಿ ಅರ್ಜಿ ಸಂಖ್ಯೆ ಇರ್ತೈತಿ. ಮತ್ತು ಅವ್ರ ಹೆಸರು ಕೊಟ್ಟಿರ್ತಾರೆ. ಮತ್ತು ಮದುವೆ ಆಗಿತ್ತಂದ್ರೆ ಗಂಡನ ಹೆಸರು ಕೊಟ್ಟಿರ್ತಾರೆ, ಅಥವಾ ಇಲ್ಲಿ ನೋಡ್ರಿ ತಂದೆ ಹೆಸರು ಕೊಟ್ಟಿರ್ತಾರೆ, ಅಥವಾ ಮದುವೆ ಆಗಿತ್ತಂದ್ರೆ ಗಂಡನ ಹೆಸರು ಕೊಟ್ಟಿರ್ತಾರೆ. ಮತ್ತು ಆಯ್ಕೆಯಾದ ಪ್ರವರ್ಗ ಕೊಟ್ಟಿರ್ತಾರೆ. ಮತ್ತು ಶೇಕಡಾವಾರು ಕಟಪ್ ಇರ್ತೈತಿ. ಇಲ್ಲಿ ನೋಡ್ರಿ, ಒಂದೇದ ಅವ್ರ ಅರ್ಜಿ ಸಂಖ್ಯೆ ನೋಡ್ಕೊರಿ, ಮಹಮ್ಮದ್ ಮೊಹಸಿನ್ ನದಾಫ್. ಇಲ್ಲಿ ನೋಡ್ರಿ, ಇವ್ರದ ತಂದೆ ಹೆಸರು ನೋಡ್ರಿ ಕಾಸಿಂ ಸಾಬ. ಮತ್ತು JM rural ಇವ್ರದ್ದು ಕಟಪ್ ನೋಡ್ರಿ 98.72 ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಅದೇ ರೀತಿಯಾಗಿ ದುರ್ಗಪ್ಪ ಇಲ್ಲಿ ನೋಡ್ರಿ ಅಂಬಂಬ ಇವರ ತಂದೆ ಹೆಸರಾಗಿರ್ತೈತಿ. ಇವರು ಕೂಡ GM rural. ಇವ್ರದ್ದು ನೋಡ್ರಿ, 98.72 ಈ ರೀತಿಯಾಗಿ ಕಟಪ್ ನಿಂತಿರ್ತೈತಿ. ಸ್ನೇಹಿತರೆ, ಈ PDF ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತೆ ನೋಡ್ರಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಆಗಲೇ ತಿಳಿಸಿಕೊಟ್ಟಂತೆ ಟೋಟಲ್ ಆಗಿ 155 ಸೂಚಿತ ಹುದ್ದೆಗಳು ಇದ್ದಿರ್ತವೆ. ಇದರೊಳಗೆ 70 ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದ್ದಿರ್ತವೆ.